ಡಿ ಬಾಸ್ ದರ್ಶನ್ ಅವರ ಹುಟ್ಟುಹಬ್ಬವನ್ನು ತುಂಬಾ ಅರ್ಥಪೂರ್ಣವಾಗಿ ಆಚರಣೆ ಮಾಡಿದ ಯಲಚಗೆರೆ ರಾಜು. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದ ಬಸ್ಸ್ಟ್ಯಾಂಡ್ನಲ್ಲಿ ತೂಗುದೀಪ ದರ್ಶನ್ ಅವರ ಹುಟ್ಟುಹಬ್ಬವನ್ನು ದರ್ಶನ್ ಅವರ ದೊಡ್ಡ ಅಭಿಮಾನಿಯಾದ ಯಲಚಗೆರೆ ರಾಜು ಅವರು ಕೇಕ್ ಕಟ್ ಮಾಡಿ, ದರ್ಶನ್ ಅವರ ಭಾವಚಿತ್ರಕ್ಕೆ ಆರತಿ ತೆಗೆದು, ಪಟಾಕಿ ಸಿಡಿಸಿ, ಸಿಹಿ ಹಂಚಿ, ನೂರಾರು ಜನಕ್ಕೆ ಊಟವನ್ನು ಹಂಚಿ ತುಂಬಾ ವಿಜೃಂಭಣೆಯಾಗಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದಾರೆ. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ದರ್ಶನ್ ರವರ ಅಭಿಮಾನಿಯಾದ ಯಲಚಗೆರೆ ರಾಜು ಅವರು, ವರ್ಷ ವರ್ಷ ನಾವು ಡಿಬಾಸ್ ಅವರ ಮನೆ ಹತ್ತಿರ ಹೋಗಿ ಬಾಸ್ ಜೊತೆ ಹುಟ್ಟುಹಬ್ಬವನ್ನು ಆಚರಣೆ ಮಾಡುತ್ತಿದ್ದೇವೆ. ಆದರೆ ಈ ವರ್ಷ ಹುಟ್ಟುಹಬ್ಬವನ್ನು ಆಚರಣೆ ಮಾಡುವುದು ಬೇಡ ಎಂದು ನಾನು ಇರುವುದಿಲ್ಲ ಎಂದು ಡಿಬಾಸ್ ಹೇಳಿದ್ದಕ್ಕೆ ಅದಕ್ಕೆ ನಾವು ಇಲ್ಲಿ ಆಚರಣೆ ಮಾಡುತ್ತಿದ್ದೇವೆ. ನಮ್ಮ ಡಿಬಾಸ್ಗೆ ಎಷ್ಟು ಕಷ್ಟ ಬಂದರೂ ಡಿಬಾಸ್ ಜೊತೆ ಯಾರೂ ನಿಲ್ಲಲು ಸಾಧ್ಯವಿಲ್ಲ. ಡಿಬಾಸ್ ಅವರಿಗೆ ಸರಿಸಾಟಿ ಯಾರೂ ಇಲ್ಲ. ಅವರಿಗೆ ಇನ್ನೂ ಹೆಚ್ಚು ಅಭಿಮಾನಿಗಳು ಸೃಷ್ಟಿಯಾಗುತ್ತಿದ್ದಾರೆ. ಯಾರು ಎಷ್ಟೇ ಪ್ರಯತ್ನ ಪಟ್ಟರೂ ದರ್ಶನ್ ರವರನ್ನ ತಡೆಯಲು ಸಾಧ್ಯವಿಲ್ಲ. ಇನ್ನು ಮುಂದೆ ಹಲವಾರು ಸಿನಿಮಾಗಳನ್ನು ತೆಗೆಯುತ್ತಾರೆ ಎಂದು ಸಂತಸ ವ್ಯಕ್ತಪಡಿಸಿದರು.
ವರ್ಷ ವರ್ಷ ಮನೆ ಹತ್ರ ಹೋಗ್ತೀವಿ. ಈ ಸಲ ಬಾಸು ಬರೋದು ಬೇಡ ಅಂತ ಹೇಳಿ ಎಲ್ಲರೂ ಹೇಳಿದ್ರು, ಸ್ನೇಹಿತರುಗಳಿಗೆ, ಎಲ್ಲರಿಗೂ, ಅಭಿಮಾನಿಗಳಿಗೆ. ಹಂಗಾಗಿ ನಾವು ಇವತ್ತು ಇಲ್ಲೇ ಸಣ್ಣದಾಗಿ ಇಲ್ಲೇ ಮಾಡಬೇಕು ಅನ್ನಿಸ್ತು, ಇಲ್ಲೇ ಮಾಡ್ತಾ ಇದ್ದೀವಿ. ಬಸ್ ನಮ್ಮ ನೆಲಮಂಗಲದಲ್ಲಿ ಬರ್ತಡೇ ಆಚರಿಸ್ಬೇಕು ಅಂತ ಹೇಳ್ಬಿಟ್ಟು ಆಚರಿಸ್ತಾ ಇದ್ದೀವಿ. ನಮ್ಮ ಕೈಲಾದಷ್ಟು ನಮ್ಮ ಸ್ನೇಹಿತರುಗಳ ನಾವು ಮಾಡ್ತಾ ಇದ್ದೀವಿ. ಎಲ್ಲ ತುಂಬಾ ಜನ ಇದ್ದಾರೆ, ಫಾಲೋವರ್ ಎಲ್ಲ ಕಮ್ಮಿ ಆಗಲ್ಲ ಬಿಡಿ. ಆದ ಕಾರಣಕ್ಕೂ ಅದು ಅಭಿಮಾನಿಗಳು ಹಂಗೆ ಜಾಸ್ತಿ ಆಗ್ತಾ ಇರ್ತಾರೆ ಹೊರತು ಅದು ಸಣ್ಣ ಪುಟ್ಟ ಮಾಮೂಲಿ ಮನುಷ್ಯ ಆದ್ಮೇಲೆ ಈ ಥರ ಎಲ್ಲ ಮಾತುಕತೆ ಬರ್ತಾ ಇರ್ತವೆ, ಏನು ಮಾಡೋಕ್ಕಾಗಲ್ಲ ಅವು. ಹಂಗಾಗಿ ನಮ್ಮ ಬಾಸ್ ಬರ್ತಡೇ ಮಾಡಬೇಕು ಅಂತ ಇವತ್ತು ಎಲ್ಲ ಸೇರಿ ಮಾಡ್ತಾ ಇದ್ದೀವಿ.
ಅವ್ರಿಗೆ
ಆರೋಗ್ಯ ಬಗ್ಗೆ ಕೊಟ್ಟು ಕಾಪಾಡಿ ನಮ್ಮ ಚಾಮುಂಡೇಶ್ವರಿ, ಇನ್ನೂ ಒಳ್ಳೊಳ್ಳೆ ಫಿಲಮ್ ತೆಗೀಲಿ, ನಮ್ಮ ಅಭಿಮಾನಿಗಳಿಗೂ ಒಳ್ಳೊಳ್ಳೆ ಫಿಲಮ್ ಕೊಡ್ಲಿ ಅಂತ ಕೇಳ್ಕೊಂತೀವಿ ನಾವು.
ತಮ್ಮ ಹೆಸರು?
ರಾಜು ಎಲ್ಚಗೆರೆ ಕುದುರೆ ರಾಜು ಸುನೀಲ್ ಅಂತ. ನಮ್ಮ ಅಭಿಮಾನಿ ದೇವರು ಎಲ್ಚಗೆರೆ ಕುದುರೆ ಅಂತ ಬಿಟ್ಕೊಟ್ಟಿದ್ದಾರೆ.
ಯಾವತ್ತೂ ಅಭಿಮಾನ ಅನ್ನೋದು ಯಾವತ್ತೂ ಬಿಟ್ಟು ಹೋಗಲ್ಲ. ಇರೋವರೆಗೂ ಸಾಯೋವರೆಗೂ ಜೊತೆಗಿರ್ತೀವಿ, ಬೆನ್ನೆಲುಬಾಗಿ ಇರ್ತೀವಿ.
ಯಾವ?
ನಮ್ಮ ದೇವರು ಡಿ ಬಾಸ್. ಒಂದು 100 ಜನಕ್ಕೆ ಅನ್ನದಾನ ಮಾಡಿಸ್ಕೊಂಡಿದ್ದು, ಅನ್ನದಾನ ಮುಗಿಸಿದೀವಿ, ಕ್ಲಿಯರ್ ಆಗಿದೆ.
ಸರಿ, ಕಾನ್ಸೆಪ್ಟ್.
ನಮ್ದೇನಿಲ್ಲ, ನಮ್ಮ ಬಾಸ್ ಕಡೆಯಿಂದ ನಮಗ್ ಬಂದೈತೆ ಅಷ್ಟೇ, ಬೇರೆ ಇನ್ನೇನಿಲ್ಲ. ಅವ್ರು ಹೋಗೋ ಹಾದಿಯಲ್ಲಿ ನಾವು ಬರ್ತೀವಿ ಅಷ್ಟೇ.
ಅಂದ್ರೆ?
ವರ್ಷ ವರ್ಷನೂ ಅಕ್ಕಿ ಅವು ಇವು ನಾವು ದಾನ ಮಾಡ್ತೀವಿ. ಈ ಸಲ ಏನು ಇದು ಮಾಡಲಿಲ್ಲ ನಾವು, ಅದಕ್ಕೋಸ್ಕರ ಒಂದು 100 ಜನಕ್ಕೆ ಅನ್ನದಾನ ಮಾಡಿದ್ವಿ.
ಏನು?
ಊಟ ಹಂಚೋದು ಅಂತ ತಯಾರು ಮಾಡ್ಕೊಂಡಿದ್ದು. ಮತ್ತೆ ಹೋಗಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ತೀವಿ. ಯಾವತ್ತೂ ನಮ್ಮ ಬಾಸ್ ಖುಷಿಯಾಗಿರ್ಬೇಕು.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.